ಹಾ ಮಾಡ್ತೀರಿ ನೀವು. ನಿಮಗೇನ್ ಕಾಮನ್ ಅದು ಮೋಸ ಮಾಡೋದು ಬಿಡೋದು, ಮೋಸ ಕಾಮನ್ ಇಲ್ರಿ ನಿಮ್ಮ ಹುಡುಗರು.
ಮುಂದಗತ್ತ ಬಾಯಿ
ಹಾ ನೋಡಲ್ಲಿ ಹಾ ಅಂತವ್ರು
ಮಾತಾಡ್ಲೇ ಬೇಡ.
ಮಾತಾಡ್ಲ ನೋಡಲ್ಲ.
ನೀವು ನಿಯತ್ತಾಗಿ ಉತ್ತರ ಕರ್ನಾಟಕದಾಗ ನಿಯತ್ತಾಗಿ ಒಬ್ಬವನು ಕೂಡ ಇದ್ದಿದ್ರೆ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ದೆ?
ಹಲೋ ಎಕ್ಸ್ಕ್ಯೂಸ್ ಮೀ, ನಾವು ನಿಯತ್ತಾಗೆ ಇರ್ತೀವಿ.
ಏ ಎಕ್ಸ್ಕ್ಯೂಸ್ ಮೀ, ಮತ್ತೆ ನೀನು ಹರಿದ ಹನ್ನೆರಡು ಮಾಡ್ಕೊಂಡು ಹೋಗ್ಬೇಡ.
ನಿಯತ್ತಿ ಹೆಸರ ನಮ್ ಹೆಣ್ಮಕ್ಳು. ಹಾ ಹೆಣ್ಮಕ್ಳು ಹೆಣ್ಮಕ್ಳು ಮೋಸ ಮಾಡೋ ಇತಿಹಾಸನೇ ಇಲ್ಲ.
ಅಭಿ ಬಾಯ್, ಇವರು ಮೋಸ ಮಾಡಿದ ಇತಿಹಾಸ ಇಲ್ಲನ, ಇವ್ರ ಇತಿಹಾಸ ಒಟ್ಟು ಮೋಸನ.
ಇಲ್ಲ, ಯಾವತ್ತು ಹುಡುಗರು ಮೋಸ ಮಾಡ್ತಿರ್ತಾರೆ. ಯಾಕಂದ್ರೆ ಸೈಡಿಗೆ ಮತ್ತೆ ಚಲೋ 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 ಹುಡುಗಿಯರ್ ಸಿಗ್ತಿರ್ತಾರ.
ಅಪ್ಪಿ,
ಹಾ
ದೇವರಿಗೆ ಬೆಳಗಾಕ ದೇವ್ರ ಮುಂದೆ ಸಾವಿರ ದೀಪ ಇರಬಹುದು, ಆದ್ರೆ ಆರತಿ ಮಾಡುವಾಗ ದೇವರಿಗೆ ಬೆಳಗೋ ದೀಪನ ಬೇರೆ.
ಹೌದಾ?
ಊರು ತುಂಬಾ ಸಾವಿರಾರು ಹುಡುಗಿಯರು ಇರಬಹುದು, ಆದ್ರೆ ನಾವು ಇಷ್ಟಪಟ್ಟು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬೇರೆ.
ಹಾ ಹಾ ನಾವು ಮಾಡ್ತೀವಿ, ನಾವು ತಂದೆ ತಾಯಿ ಒಂದು ಒಂಚೂರು ಗೌರವ ಕೊಡ್ತೀವಿ. ಹಾ ಗೌರವ ಗೌ ನಾವು ನಾವು
ಯಾರ ಇಲ್ಲೇ ವಿಚಾರ ಮಾಡಿ.
ಏನದು?
ಬೇಕಾದಾಗ ಮಾವ ಖಲಾಸ್ ಬೇಕ ಅಕ್ಕ ತಂಗ್ಯಾರು ಕೂಡ್ಯಾರು
ಅಲ್ಲ ಅಲ್ಲ, ಈಕೆಂದೇನೋ ಹೇಳತ್ತ
ಒಬ್ಬ ಮಾಡ್ಯಾರ.
ಅಲ್ಲ, ನಮ್ ಹೆಣ್ಮಕ್ಳು ಏನೇನೇನೋ ಮಾಡ್ತೀವಿ ನಾವು, ಎಂತಿಂತ ಸಾಧನೆಗಳು ಮಾಡ್ತೀವಿ ನಾವು.
ಏನೇನ್ ಮಾಡ್ತೀರಿ? ಎಂತೆಂತ ಸಾಧನೆ ಮಾಡಿರಿ?
ನಾವ್ ಎದ್ರ ಕಮ್ಮಿ ಇದೀವಿ, ನಾವ್ ಎದ್ರ ಕಮ್ಮಿ ಇದೀವಿ.
ಎದ್ರ ಕಮ್ಮದಾರ ಸೈಕಲ್ ಹೊಡಿತಾರ, ಟ್ರ್ಯಾಕ್ಟರ್ ಹೊಡಿತೀರಿ, ಕಬ್ಬು ಕಡಿತೀರಿ,
ಸೈಕಲ್ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ. ಆ
ಕಬ್ಬು ಕಡಿತೀರಿ.
ಹಾ ಕಬ್ಬು ಕಡಿತೀವಿ. ಹೆಣ್ಮಕ್ಳು ಎದ್ರ ಕಮ್ಮಿ ಇದಾರ?
ಎದ್ರ ನಾ ಹೇಳಿದ್ರ ಹ್ಞೂ ಅಣ್ಣ.
ಹಾ ಹ್ಞೂ ಹ್ಞೂ ಕಬ್ಬು ಕಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಕಾರ್ ಹೊಡಿತೀವಿ.
ಕಬ್ಬು ಕಡಿತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಕಾರ್ ಹೊಡಿತೀರಿ, ಎಣ್ಣೆನೂ ಹೊಡಿತೀರಿ.
ಏ ಇಲ್ಲ, ನಾವ್ ಹೆಣ್ಮಕ್ಳೆಲ್ಲ ಅಂತ ಕೆಲಸ ಮಾಡಂಗಿಲ್ಲ.
ಅವೇ ನೀವು ಎಣ್ಣೆ ಹೊಡಿಯೋಕಿನ ಮೊದಲ ನೂರ ಮೂವತ್ತು ರೂಪಾಯಿ ಇದ್ದು ಬೇರೆ, ಇವತ್ತು ಎರಡು ನೂರ ಮೂವತ್ತು ರೂಪಾಯಿ ಆಯ್ತು ಕುಂತೈತೆ.
ಏ ಇಲ್ಲವ, ನಾವ್ ಹೆಣ್ಮಕ್ಳು ಆತರ ಎಲ್ಲ ಮಾಡ ಸೂಕ್ಷ್ಮಿ ನಾವು ಯಾವತ್ತು.
ಹಾ, ಎಷ್ಟು ಕುಸ್ಮಿ ಇರ್ಬೇಕು ನೋಡದ.
ಏ ಇಲ್ಲ,
ನೋಡು ನೋಡ್ ಹೇಗದಾವ ಎರಡು. ಸಿದ್ದಾಪುರ ಜಾತ್ರೆ ಟೊಬ್ಬ ಮಾರುವ ಆಗ್ಯಾವ.
ಏ ಇಲ್ಲ, ನಮ್ ಹೆಣ್ಮಕ್ಳು ಎಷ್ಟ್ ಚಂದ ಕಾಣತ್ತೀವಿಲ್ಲ ನಾವು.
ಅಪ್ಪಿ, ನಾ ಅವ್ರ ತಂಟೆಗೆ ಹೋಗಿಲ್ಲ, ಬರೀ ನಿಮ್ದು ಅಟ್ಟ ಮಾತಾಡತ್ತೀನ.
ಹಾ ನಿಮ್ ಹುಡುಗರು ಕೇಳ್ತಿ ಚಂದ ಕಾಣತ್ತೀವಿಲ್ಲ ನಾವು.
ಏಯ್
ಅಲ್ಲ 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 ಅಲ್ಲ, ನೀವೇನ ನಮ್ಗ್ ಗೊತ್ತೈತಿ ನಿಮ್ ಪಾರ್ಟಿ ಅಂತ ಹೇಳಿ.
ಅಪ್ಪಿ ಅಪ್ಪಿ, ಇಲ್ಲಿ ಚಂದ ಕಾಣೋದು ಬೇಕಾಗಿಲ್ಲ ನಮಗ.
ಹಾ ಮತ್ತೆ ಎಲ್ಲಿ? ಏ ಬಿಟ್ಕೋಬೇಡ, ಮನಸ್ಸಲ್ಲ ಅದು.
ಬಾಳ ಅಂದ್ರೆ ನಿನ್ನ ಮುಖದ ಸೌಂದರ್ಯ ಇನ್ನೊಂದು ಹತ್ತು ವರ್ಷ ಇರ್ಬೋದನ, ಆದ್ರ ಜೀವನ ಪರ್ಯಂತ ಬರುದು ಸೌಂದರ್ಯ ನಮ್ಮ ಗುಣದ ಸೌಂದರ್ಯ. ಮಾಸಿ ಹೋಗುವ ಸೌಂದರ್ಯಕ್ಕಿಂತ ಮಾಸದೇ ಇರುವ ಗುಣದ ಸೌಂದರ್ಯ ಬಹಳ ಹೆಚ್ಚು ಇಷ್ಟಪಡುತ್ತೀವಿ ನಾವು.
ಅಬಾ ಬಾ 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 ಬಾ, ಮನಸ್ಸು ಅದು ದ್ವಾರ ಬಾಗ್ಲ ಅದದ.
ನಂದ
ಹಾ, ನಿಮ್ದ ದ್ವಾರ ಇಷ್ಟು ದೊಡ್ಡದ, ಯಾರ್ ಬೇಕಾದ್ರ ಹೋಲ್ ಅಂತೀರಿ ನೀವು.
ಚೈನಾ ಬಜಾರ್ ಅನ್ನ.
ಹಾ, ಚೈನಾ ಬಜಾರ್ ಇವ್ರದ್ದು ಹಾಟ.
ಹಾ, ನಂದು ಚೈನಾ ಲೇ, ನೀ ಗಣಮಗ ಹೋದಲ್ಲ,
ಏ ಮಾವ, ಸಪೋರ್ಟ್ ಮಾಡಕತ್ತೀನಿ ಮಾವ. ಏ
ಈಚೆಕ ಒಂದು ಮಾಡ್ಲಿ, ಅದು ಹಿಂದೆ ನಿಂತು ಮಾಡಿದ್ರೆ ಸಪೋರ್ಟ್ ಅಂತಾರ ಅದಕ್ಕ.
ಮೈಕ್ ಇಲ್ಲ ಅಲ್ಲಿ ಮಾವ, ಗಂಡಸ್ತನಿಗೆ ಸವಾಲ್ ಹಾಕಿ.
ನೀ ಈಚೆಕ್ ಬರ್ಲಿಲ್ಲ ಅಂದ್ರೆ ನಾಳೆ ಸೀದಾ ಸವದತ್ತಿಗೆ ಮತ್ತ.
ಏ ಅಲ್ಲ, ದ್ವಾರ ಬಾಗಿಲಂದ್ರ ನೀನು ಹೋಗ್ಬಿಡು, ನಡಿತೈತಿ.
ಅಪ್ಪಿ ಶಿಕ್ಷಕರನ್ನ ಹೋಗಿಸೋಣಂತ ದ್ವಾರ ಬಾಗಲ್ ನಂದಲ್ಲ. ಒಂದು ಮಾತು ಆಕಿನ ಕೈ ಕೊಡ್ಲಿ, ಬಾಳ್ ಮಾತಾಡತ್ತಾಳ.
ಓ ಅದಕ್ಕ
ಸುಮ್ಬಿರಿ, ಎಲ್ಲ ನೋಡಿನಿ, ಎಲ್ಲ ಗೊತ್ತೈತಿ ನಿಮ್ದು.
ಎಲ್ಲ ನೋಡಿ
ಏ
ಮಾವ ಏನ್ ತೋರ್ಸಿ ಮಾವ
ಹಂಗ
ತೋರ್ಸು.
ತೋರ್ಸು.
ಹಂಗಲ್ಲ ಅದು. ಅಂದ್ರ ನಿಮ್ದೆಲ್ಲ ಹೂರ್ಣ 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 ಗೊತ್ತೈತಿ ನಿಮ್ದು.
ನನ್ಗ ಶಾಕ್ ಆತ.
ಹೂರ್ಣ ಹೂರ್ಣ ಹೂರ್ಣ.
ಅವೇ ಒತ್ತಕ್ಷರ ಒತ್ತವಕ ಕುಂಡೇಶ್ ಹೇಳ. ಏಯ್
ನಂದು ನಮ್ ಭಾಷೆದಾಗ, ಆಡು ಭಾಷೆದಾಗ ಹೂರ್ಣ ಹೂರ್ಣ ನಿಮ್ದೆಲ್ಲ ಗೊತ್ತದ ಅಂತ. ಹಾ
ಹುಣ ಅಲ್ಲ ಯವ್ವ, ನನ್ನ ತಾಯ ಜಗದಂಬ.
ಹಾ.
ಕನ್ನಡ ನಿನ್ನ ಕೈಯ ಸಿಕ್ಕು ಎತ್ತೆತ್ತಾಗ ಹೊಂಟೈತದ.
ಆ, ಹುಳ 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 ಎಲ್ಲ ಗೊತ್ತೈತಿ ನಿಮ್ದು.
ಹಾ, ನಾನು ಹುಳ ಗೊತ್ತೈತೆ ನಿನಗ? ಈ ಕಡೆ ಚಂದ ಆಗತ್ತ ನೋಡು ಚಿಗವ. ಅವನು ಹೇಗದ ನೋಡಿ ಯಾರು ಏನವ ಆಕಿಗೆ ಗೊತ್ತ, ನಮ್ಮ ಕಾಕಾಗ ಗೊತ್ತದ ಯಾವಾರ.
ಕಾಕ ಹೌದು, ಮಾವ ಹೌದು.
ಏಯ್ ಮಾವ ಅನ್ನೋ
ಏ, ಚಂದ ಮಾಡಾತ ನಮ್ಮ ಮಾವ ನಮ್ದೆಲ್ಲ ಮಾತು ಕೇಳಿ.
ಅವ ಏನಂತ ಗೊತ್ತ ನಮ್ಮ ಕಾಕ?
ಏನಂತ?
ಅವನವನು ಬರುದು ಬಂದಿರ್ಲಿ ನಮ್ಮ ತಾಂಡಕ ಇನ್ನೊಂದು ಮೂವತ್ತು ವರ್ಷ ಹಿಂದರ ಬರ್ಲಿಲ್ಲ ಅಂತ. ನಾವು
ಅಬ್ಬಾ ಕರಿಲಕತ್ತ ನಮ್ಮ ಮಾವ.
ಈಗೂ ಏನ
ಹಾ.
ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ,
ಓಹೋ, ಹೌದಾ?
ಕಡೆಗೆ ಬದುನ್ಯಾಗಾರ ಅಡ್ಡಾಡಿ ಬರ್ತಾನ.
ಮಾವ, ನಿನ್ ಕಬ್ಬಿನ ಹೊಲ ಅದು ಐತೆನ ಹೊಲಗಳು ಅದಾವ ನಿಮ್ದು? ನಾ ಕೇಳಿದ್ದು ಎಷ್ಟು ಎಕರೆ ಹೊಲ ಅದಂತ ಕೇಳಾತ.
ಬರೀ ಕಬ್ಬ ಬೇಕನ
ಏ, ಇಲ್ಲ. ಅಂದ್ರ ಹೊಲಗಳು ಎಷ್ಟು ಎಕರೆ ಅದ? ಯಾಕೆ ಆಕ್ಚುಲಿ ಇದು ಕಬ್ಬಿನ ಸೀಸನ್ ಅಲ್ಲ.
ಅಪ್ಪಿ? ನಮ್ಮ ತಾಂಡದ ಮಂದಿ ಕಬ್ಬು ಬೆಳಿ ಮಂದಿ ಅಲ್ಲದ, ಕಲ್ಲಾಗ ಜೋಳ ಬೆಳಿ ಮಂದಿ ಅದ.
ಓ, ಜೋಳ ಜೋಳ, ನಮ್ಮ ಮಾವ ಜೋಳ ಹಾಕ್ಯಾನ ನಂಗಾತ.
ಹಾ ಹೋಗು, ಹೊಲ್ಲಾಗ ಹಕ್ಕಿ ಹೊಡೆಯೋರು ಇಲ್ಲ ಅಂತ.
ಹಾ?
ನೀ ಈಚೆ ಕಡೆ ಬದಿವಿ ಕುಂದ್ರು, ಅವ ಆಚೆ ಕಡೆ ಬದಿವಿ ಕುಂದಿರ್ತಾನ. ನೀ ಚುಕ್ ಅನ್ನ, ಅವ ಬುಕ್ ಅಂತಾನ. ಬೆಳತನ ಇಬ್ರು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚಾಲು ಮಾಡಿದ್ರು.
ಇಲ್ಲ ಇಲ್ಲ.
Thank you, thank you so much. ಬರ್ಲಿ ಒಂದು ಜೋರಾಗಿ ಚಪ್ಪಾಳೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ mylari ಅವರಿಗೆ.